ನಮಸ್ಕಾರ ಸ್ನೇಹಿತರೆ, T2 live ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ ನಂತರ ಅದರ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಹಾಗೆ ಅದರಲ್ಲಿ ಆಲ್ ನೋಟಿಫಿಕೇಶನ್ ಅನ್ನ ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, Big boss Kannada season 10ರಲ್ಲಿ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಮುಗಿದಿದೆ. ಅದಕ್ಕೂ ಮೊದಲು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ದಿನಸಿ ಸಾಮಾನುಗಳನ್ನು ಪಡೆಯಲು ಒಂದು ಚಟುವಟಿಕೆಯನ್ನು ನೀಡಿದ್ದರು. 4 ಜನ ಸ್ಪರ್ಧಿಗಳು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಬಜರ್ ಎದುರು ನಿಂತುಕೊಳ್ಳಬೇಕು. ಬಿಗ್ ಬಾಸ್ ಮನೆಗೆ ಬೇಕಾದ ದಿನಸಿಗಳನ್ನು ಮತ್ತು ಅವುಗಳ ಪ್ರಮಾಣವನ್ನು ಹೇಳುತ್ತಾ ಹೋಗುತ್ತಾರೆ. ಆಗ ಬೇಕಾದ ದಿನಸಿಗಳ ಹೆಸರು ಪ್ರಮಾಣ ಬಂದಾಗ ಕಣ್ಣಿಗೆ ಬಟ್ಟೆ ಕಟ್ಟಿ ನಿಂತಿರುವ ಸ್ಪರ್ಧಿಗಳು ಬಜರ್ ಒತ್ತಬೇಕು. ಆದರೆ ಈ ಟಾಸ್ಕ್ ಅನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಸ್ಪರ್ಧಿಗಳು ಎಡವಟ್ಟು ಮಾಡಿಕೊಂಡಿದ್ದಾರೆ. ಈ ಟಾಸ್ಕ್ನಲ್ಲಿ ಆಡಲು ಸಂಗೀತ, ಕಾರ್ತಿಕ್, ತನೀಶಾ ಹಾಗೂ ಮೈಕಲ್ ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡು ಬಜರ್ ಎದುರು ನಿಂತುಕೊಂಡಿದ್ದರು. ಆದರೆ ಸಂಗೀತ ಅವರು ಮಾಡಿದ ತಪ್ಪಿನಿಂದ ಕೆಲವು ದಿನಸಿ ವಸ್ತುಗಳನ್ನು ಮನೆ ಮಂದಿ ಕಳೆದುಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ದಿನಸಿ ಸಾಮಾನುಗಳ ಪ್ರಮಾಣ ನೋಡಿಕೊಂಡು ಬಜರ್ ಒತ್ತುವಲ್ಲಿ ಸಂಗೀತ ಅವರು ಎಡವಿದರು. ಬಿಗ್ ಬಾಸ್ 5 ಕೆಜಿ ಅಕ್ಕಿ ಎಂದು ಹೇಳಿದಾಗ ತಕ್ಷಣ ಸಂಗೀತ ಬಜರ್ ಒತ್ತಿಬಿಟ್ಟಿದ್ದಾರೆ. ಇದರಿಂದ ಇಡೀ ಮನೆ 5 ಕೆಜಿ ಅಕ್ಕಿಯಲ್ಲಿ ಇಡೀ ವಾರ ಕಳೆಯಬೇಕಾಗಿದೆ. ಜೊತೆಗೆ 8 ಕೆಜಿ ಗೋಧಿ ಹಿಟ್ಟು ಸಿಕ್ಕಿದೆ. ಉಳಿದ ಕೆಲವು ದಿನಸಿ ವಸ್ತುಗಳು 1-2 ಕೆಜಿಗಳಷ್ಟೇ ಸಿಕ್ಕಿದೆ. ಇದರಿಂದ ಸಂಗೀತ ಅವರ ಮೇಲೆ ಮನೆಯ ಸದಸ್ಯರು ರೊಚ್ಚಿಗೆದ್ದಿದ್ದಾರೆ. ಅದರಲ್ಲೂ ವಿನಯ್ ಅವರು ಅಹಂಕಾರ ಇಟ್ಟುಕೊಂಡು ಆಡಿದ್ರೆ ಹೀಗೆ ಆಗೋದು ಎಂದು ಸಂಗೀತ ಮೇಲೆ ಫುಲ್ ಗರಂ ಆಗಿದ್ದಾರೆ. ಜೊತೆಗೆ ತುಕಾಲಿ ಸಂತೋಷ್ ಕೂಡ ಹೊಟ್ಟೆ ಹಸಿವು ಕಂಟ್ರೋಲ್ ಮಾಡಿಕೊಂಡು ಬಿಡೋಣ ಎಂದು ಅಸಮಾಧಾನ ಹೊರಗೆ ಹಾಕಿದ್ದಾರೆ. ಅಲ್ಲದೆ ಹಸಿವಿನಿಂದಲೇ ಎಲ್ಲಾ ಗಲಾಟೆಗಳು ಪ್ರಾರಂಭವಾಗುವುದು ಎಂದು kiccha sudeep ಅವರು ಕಳೆದ ವಾರದ ಪಂಚಾಯಿತಿಯಲ್ಲಿ ಸ್ಪರ್ಧಿಗಳಿಗೆ ಹೇಳಿದ್ದರು. ಕಿಚ್ಚನ ಮಾತಿನ ಹಾಗೆಯೇ ಈ ವಾರ ನಡೆದಿದೆ. 2-3 ದಿನಕ್ಕೂ ಸಾಕಾಗದ ದಿನಸಿಗಳಲ್ಲಿ ಸ್ಪರ್ಧಿಗಳು ವಾರವಿಡೀ ಹೇಗೆ ಕಳೆಯುತ್ತಾರೆ? ಇದಕ್ಕೆ ಏನಾದರೂ ಪರಿಹಾರ ಕಂಡುಕೊಳ್ಳುತ್ತಾರಾ, ಇಲ್ಲ ಬಿಗ್ ಬಾಸ್ ಸ್ಪರ್ಧಿಗಳ ಸಹಾಯಕ್ಕೆ ಬರುತ್ತಾರಾ ಎನ್ನುವ ಪ್ರಶ್ನೆ ಮೂಡುತ್ತಿದೆ. ಇನ್ನು ನಾಮಿನೇಷನ್ ವಿಚಾರಕ್ಕೆ ಬಂದರೆ ಈ ವಾರ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ವಿಭಿನ್ನ ರೀತಿಯ ನಾಮಿನೇಷನ್ ಪ್ರಕ್ರಿಯೆಯ ಚಟುವಟಿಕೆಯನ್ನು ನೀಡಿದ್ದಾರೆ. ಬಿಗ್ ಬಾಸ್ ನೀಡಿರುವ ಈ ಚಟುವಟಿಕೆಯ ಪ್ರಕಾರ ಒಂದು ಕುರ್ಚಿಯಲ್ಲಿ ಪ್ರತಿಯೊಬ್ಬ ಸದಸ್ಯರು ಕುಳಿತುಕೊಳ್ಳಬೇಕು, ಇನ್ನುಳಿದ ಸದಸ್ಯರು ಎದುರು ನಿಂತುಕೊಳ್ಳಬೇಕು. ಯಾರಿಗೆ ಕುರ್ಚಿಯಲ್ಲಿ ಕುಳಿತಿರುವ ಸ್ಪರ್ಧಿ ನಾಮಿನೇಟ್ ಆಗಬೇಕು ಎಂದು ಅನಿಸುತ್ತದೆಯೋ ಅವರು ನಾಮಿನೇಟ್ ಎಂಬ ಫಲಕವನ್ನು ತೋರಿಸುವ ಮೂಲಕ ನಾಮಿನೇಟ್ ಮಾಡಿದ್ದಕ್ಕೆ ಸರಿಯಾದ ಕಾರಣ ನೀಡಬೇಕು.
ನಂತರ ಕುಳಿತಿರುವ ಸ್ಪರ್ಧಿಯ ಮೇಲೆ ಮಸಿ ನೀರನ್ನು ಸುರಿಯಬೇಕು. ಕೊನೆಯಲ್ಲಿ ಅತಿ ಹೆಚ್ಚು ಬಾರಿ ಸೂಚಿತರಾದ ಸ್ಪರ್ಧಿಗಳು ಈ ವಾರ ನಾಮಿನೇಟ್ ಆಗುತ್ತಾರೆ. ಈ ಟಾಸ್ಕ್ನಲ್ಲಿ ಮೈಕಲ್ ಅವರು ಕಾರ್ತಿಕ್ ಫೇಕ್ ಫ್ರೆಂಡ್ಶಿಪ್ ಲಾಕ್ ಆಗಿದ್ದಾರೆ ಎಂಬ ಕಾರಣ ನೀಡುವುದರ ಮೂಲಕ ನಾಮಿನೇಟ್ ಮಾಡಿದರು. ಆದರೆ ಕಾರ್ತಿಕ್ಗೆ ಮೈಕಲ್ ನೀಡಿದ ಕಾರಣ ಸರಿ ಅನಿಸಲಿಲ್ಲ. ಹಾಗಾಗಿ ಕಾರ್ತಿಕ್ ಮೈಕಲ್ ಅವರನ್ನು ನಾಮಿನೇಟ್ ಮಾಡಲು ಸರಿಯಾದ ಕಾರಣ ಕೊಡಲು ಬರುವುದಿಲ್ಲ ಅಂದರೆ ಆ ವ್ಯಕ್ತಿ ಬಿಗ್ ಬಾಸ್ ಮನೆಯಲ್ಲಿ ಇರಲು ಲಾಯಕ್ಕಿಲ್ಲ ಎಂದು ಗರಂ ಆಗಿ ಹೇಳಿದರು. ಇನ್ನು ವಿನಯ್ ಅವರು ಪ್ರತಾಪ್ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಪ್ರತಾಪ್ ಹಳ್ಳಿ ವಿಚಾರ ಮಾತನಾಡುತ್ತಾರೆ ಎನ್ನುವ ಕಾರಣ ನೀಡಿದ ವಿನಯ್ ಪ್ರತಾಪ್ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಇನ್ನು ವಿನಯ್ ಅವರ ಕಾರಣದಿಂದ ವೀಕ್ಷಕರು ಗರಂ ಆಗಿದ್ದಾರೆ. ಕಾರ್ತಿಕ್ ಬಿಗ್ ಬಾಸ್ ಮನೆಯಲ್ಲಿ ಅಗ್ರೆಸಿವ್ ಆಗಿದ್ದಾರೆ. ಇನ್ನು ಪ್ರತಾಪ್ ಹಳ್ಳಿ ವಿಚಾರ ಮಾತನಾಡಿದರೆ ತಪ್ಪು ಹೇಗಾಗುತ್ತದೆ ಎಂದು ವೀಕ್ಷಕರು ಪ್ರಶ್ನೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ತುಂಬಾನೇ ಕುತೂಹಲಕಾರಿಯಾಗಿದೆ. ಇನ್ನು ಈ ವಾರ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ, ಸಂಗೀತ, ತನಿಷಾ ಮತ್ತು ವಿನಯ್ ನಾಮಿನೇಷನ್ ಇಂದ ಪಾರಾಗಿದ್ದಾರಾ ಎನ್ನುವ ಪ್ರಶ್ನೆಗಳಿಗೆ ಇಂದಿನ ಸಂಚಿಕೆಯಲ್ಲಿ ಉತ್ತರ ಸಿಗಲಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. Keep watching. Thank you.